ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಪತ್ರಿಕಾಗೋಷ್ಠಿಯನ್ನ ನಮ್ಮ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಗೌರವಾನ್ವಿತ ಸುರೇಶ್ ಎನ್ ಶೆಟ್ಟಿ ಅವರು, ಜೊತೆಗೆ ನಮ್ಮ ಪ್ರತಿಷ್ಠಾನದ ಉಪಾಧ್ಯಕ್ಷರು, ನಿಕಟಪೂರ್ವ ನಗರಸಭೆ ಸದಸ್ಯರಾದ ಅರುಣ್ಜಿ ಅವರು ನಮ್ಮ ಜೊತೆ ಇದ್ದಾರೆ. ಜೊತೆ ವಚನ ಸಮೂಹ ಸಂಸ್ಥೆಯ ಪ್ರಮುಖರಾದ ಸಹೋದರಿ ಲಿಂಗಾರ್ತಿ ನವಲಗರ್ ನಮ್ಮ ಜೊತೆ ಇದ್ದಾರೆ. ಹೀಗಾಗಿ ವಚನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದಂಥ ರೇವಣಪ್ಪ ಮೂಲ್ಗೆಯವರು ಇದ್ದಾರೆ, ಪಾಟೀಲ್ ಇದ್ದಾರೆ, ಸೋಮಶೆಟ್ಟಿ ಅವರ ಮಗನಾದ
ಯಾರು ಪಾಟೀಲ್ ಪೂರ್ಣ ಹೆಸರು
ಸಿದ್ದರಾಜ್ ಪಾಟೀಲ್ ಜಿ KRA ಮಾನ್ಯ ನಿರ್ದೇಶಕರು ಇದ್ದಾರೆ. ಕೆ.ಬಿ. ಸೋಮಶೆಟ್ಟಿ ಅವರ ಮಗನಾದ ರೇವಣ ಸಿದ್ದಪ್ಪರವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಪ್ರತಿಷ್ಠಾನದ ಕಾರ್ಯದರ್ಶಿಗಳು ಹೌದು. ಹೀಗಾಗಿ ಎಲ್ಲ ಬಂಧುಗಳಿಗೆ ನಾನು ಮತ್ತೊಂದು ಸಲ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸಿ, ಈಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುರೇಶ್ ಚನಶೆಟ್ಟಿ ಪತ್ರಿಕೆ ಉದ್ದೇಶಿಸಿ ಮಾಹಿತಿಗಳನ್ನು ಹಂಚಿಕೊಳ್ಬೇಕಾಗಿ ಅವರಲ್ಲಿ ತಮ್ಮ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸಿ.ಬಿ. ಸೋಮಶೆಟ್ಟಿ ಕಲಾ ಪ್ರತಿಷ್ಠಾನ ಹಾಗೂ ವಚನ ಸಮೂಹ ಸಂಸ್ಥೆ ಬೀದರ ಸಹಯೋಗದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಇನ್ನೊಂದ್ಸರಿ ನಾನು ನನ್ನೆಲ್ಲ ಮಾಧ್ಯಮದ ಸಹೋದರಿಗೂ ಸ್ನೇಹಿತರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ, ಇದೇ ಬರುವ ರವಿವಾರ 6ನೇ ತಾರೀಕಿಗೆ ಬೆಳಿಗ್ಗೆ 11 ಗಂಟೆಗೆ ಈ ಕಾರ್ಯಕ್ರಮ ಅಂದ್ರೆ ಸಿ.ಬಿ. ಸೋಮಶೆಟ್ಟಿ ಅವರ ಒಂದು ಚಿತ್ರಾಲಯ ಆರ್ಟ್ ಗ್ಯಾಲರಿ ಜೊತೆಗೇನೆ ಶ್ರೀ ಗುರುಬಸವ ಚರಿತ ಗ್ರಂಥ ಲೋಕಾರ್ಪಣೆ ಜೊತೆಗೇನೆ ಅಭಿನಂದನಾ ಸಮಾರಂಭವನ್ನ ಆಯೋಜನೆ ಮಾಡಲಾಗಿದೆ. ನಾನು ಸಿ.ಬಿ. ಸೋಮಶೆಟ್ಟಿ ಅವರ ಬಗ್ಗೆ ಒಂದು ಮಾತು ಹೇಳ್ಬೇಕಾದ್ರೆ, ಈ ನಾಡು ಕಂಡ ಅಪರೂಪದ ವ್ಯಕ್ತಿತ್ವ ಸಿ.ಬಿ. ಸೋಮಶೆಟ್ಟಿ ಅವರು. ಬೀದರ್ ಜಿಲ್ಲೆಯ ಹಿರಿಯ ಚಿತ್ರಕಲಾವಿದರಾಗಿ, ಅವರೊಬ್ಬ ಚಿತ್ರಕಲಾ ಶಿಕ್ಷಕರಾಗಿ ನಮ್ಮ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಸೇವೆಯನ್ನ ಸಲ್ಲಿಸಿ ಅವರು ನಿವೃತ್ತರಾಗಿದ್ದಾರೆ. ನಿವೃತ್ತ ಆಗಿದ್ದ ನಂತರ ಅವರು ಮತ್ತೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ಕ್ರಿಯಾಶೀಲವಾಗಿ ಸುಮಾರು 15 ವರ್ಷಗಳ ಒಂದು ತಪಸ್ಸಂತ ಹೇಳ್ಬೋದು. ಬಹುಶಃ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇದು ಪ್ರಥಮ ಆರ್ಟ್ ಗ್ಯಾಲರಿ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಈ ತರ ಆರ್ಟ್ ಗ್ಯಾಲರಿ ಎಲ್ಲಿ ಇಲ್ಲ, ಕಾಣಿಸಿಕ್ಕಿಲ್ಲ ಅಂತ ಹೇಳಿ.
ಕಲ್ಯಾಣ ಕರ್ನಾಟಕದಾಗೆ ಇದೆ, ಕರ್ನಾಟಕದಾಗೆ ಇದೆ.
ಯಾವ ಸಂಸ್ಕೃತಿ ಸರ್
ಹೌದು.
ನನಗೇನ್ ಗೊತ್ತಿಲ್ಲ, ನಾನು ಕಲ್ಯಾಣ ಈ ಭಾಗವಂತೂ ನೋಡಿದೀನಿ ಸರ್. ನಾನು ಕೂಡಲ ಸಂಗಮ ಕೇಂದ್ರ ಇರ್ಬೋದೇನೋ ಅಂತ ಯಾರು ಅಂದ್ರು ಅದು ನನಗೆ ಗೊತ್ತಿಲ್ಲ ಅಂತ ನಾನು. ಹೀಗಾಗಿ ಬಹುಶಃ ಅದು ಪ್ರಥಮ ಗ್ಯಾಲರಿ ಅಂತಾನೆ ಅನ್ಬೋದು. ಯಾವ ಜಾತಿ ರಹಿತ ವರ್ಗರಹಿತ ಸಮಾಜವನ್ನ ಕಟ್ಟಿದ್ರು ಅಂತ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರ ಅವರು ಬಾಲ್ಯದಿಂದ ಕೊನೆಯ ಘಟನೆವರೆಗೆ ಒಂದೊಂದು ಚಿತ್ರಗಳು ಇಡೀ ಬಸವಣ್ಣನ ಘಟನೆಗಳ ಒಂದು ಬದುಕನ್ನ ಚಿತ್ರಿಸುವಂತ ಬಹಳ ಅದ್ಭುತವಾದಂತ ಕಲಾಮಂದಿರದ ಆಗಿದೆ. ಹೀಗಾಗಿ ಪ್ರತಿಯೊಬ್ಬರು ಚಿತ್ರ ನೋಡ್ಲೇಬೇಕಾಗಿದೆ. ಮತ್ತು ಬೀದರ್ಗೆ ಎಷ್ಟು ಜನ, ಬೀದರ್ಲೇ ಇದು ಬಹಳ ಐತಿಹಾಸಿಕ ಸ್ಥಳ ಇದೆ. ಇಲ್ಲಿ ಅನುಭವ ಮಂಟಪ ಇರ್ಬೋದು, ಬೀದರ್ ಕೋಟೆ ಇರ್ಬೋದು, ನರಸಿಂಹ ಝರಣ ಇರ್ಬೋದು, ಇಂಥ ಐತಿಹಾಸಿಕ ಸ್ಥಳಗಳದಾವಲ್ಲ, ಬರುವ ದಿನಗಳಲ್ಲಿ ಆ ಸಾಲಿನಲ್ಲಿ ಇದು ಒಂದು ಸೇರ್ಕೊಳ್ಬೇಕು, ಸೇರುತ್ತೆ ಅಂತಕ್ಕಂಥ ಭಾವನೆ ನಮ್ದಾಗಿದೆ. ಯಾಕಂದ್ರೆ ಬೇರೆ ರಾಜ್ಯಗಳಿಂದ, ಬೇರೆ ಭಾಗಗಳಿಂದ ಬೀದರ್ಗೆ ಎಷ್ಟು ಜನ ಬರ್ತಾರೋ ಅವರೆಲ್ಲರೂ ಸಹ ಈ ಪ್ರತಿಯೊಬ್ಬರು ಸಹ ಈ ಗ್ರಂಥಾಲಯ, ಚಿತ್ರಾಲಯಕ್ಕೆ ನೋಡುವಂತ ಅಷ್ಟೊಂದು ಅದ್ಭುತವಾದಂತಹ ಚಿತ್ರಗಳು ಆಗಿದೆ. ಅದೆಲ್ಲ ನೀವು ನೋಡ್ತೀರಿ. ಅದರ ನಿಮಿತ್ತನೇ ನಾವು 6ನೇ ತಾರೀಕಿಗೆ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಲಾಗಿದೆ. ಅಲ್ಲಿ 2-3 ಕಾರ್ಯಕ್ರಮವನ್ನು ಜೋಡಿಸಿದ್ದೀವಿ. ಒಂದು ಸಿ.ಬಿ. ಸೋಮಶೆಟ್ಟಿ ಅವರ ಚಿತ್ರಾಲಯದ ಆರ್ಟ್ ಗ್ಯಾಲರಿಯ ಒಂದು ಉದ್ಘಾಟನೆ ಸಮಾರಂಭ, ಅದರ ಜೊತೆ ಜೊತೆಗೇನೆ ಶ್ರೀ ಗುರು ಬಸವ ಚರಿತ ಅಂತ ಇಟ್ಕೊಂಡು ಬಸವಾದಿ ಶರಣರಿಗೆ ಸಂಬಂಧಪಟ್ಟಂತ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಸೇರ್ಕೊಂಡಂತ ಒಂದು ಅದ್ಭುತವಾದಂತಹ ಗ್ರಂಥ ಆಗಿದೆ. ಬಹುಶಃ ಅದನ್ನು ನಾಡಿನಲ್ಲಿ ಅಷ್ಟೊಂದು ಬೃಹತ್ತವಾದಂತಹ ಗ್ರಂಥ ಇನ್ನೊಂದು ನಮಗೂ ಕಾಣಿಸಿಕ್ಕಿಲ್ಲ. ಅದಕ್ಕೆ ಆ ಗ್ರಂಥದ ಉದ್ಘಾಟನೆ ಸಮಾರಂಭ ಜೊತೆಗೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಯಾರು ಸಾಹಿತ್ಯಿಕವಾಗಿ, ಸಾಮಾಜಿಕವಾಗಿ, ಕಲಾ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೋ ಅವರನ್ನು ಆದರ್ಶಿ ಗೌರವಿಸೋದು ಅದು ನಾಗರಿಕ ಸಮಾಜದ ಆದ್ಯ ಕರ್ತವ್ಯ. ಹೀಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಈ ಸಂದರ್ಭದಲ್ಲಿ ನಮ್ಮ ಸಿ.ಬಿ. ಸೋಮಶೆಟ್ಟಿ ಸರ್ ಅವರಿಗೆ ಒಂದು ಅಭಿನಂದನಾ ಸಮಾರಂಭ ಕೂಡ ಆಯೋಜನೆ ಮಾಡಲಾಗಿದೆ. ಈ ಮೂರು ಕಾರ್ಯಕ್ರಮ ಒಟ್ಟೊಟ್ಟಿಗೆ ನಡೀತಾ ಇದು ಬರುವ 6ನೇ ತಾರೀಕಿಗೆ ರವಿವಾರ ಬೆಳಗ್ಗೆ 10:30 ಗಂಟೆಗೆ ಸಿ.ಬಿ. ಸೋಮಶೆಟ್ಟಿ ಅವರ ಏನು ಚಿತ್ರಾಲಯ ಇದನ್ನು ಬಸವನಗರದಲ್ಲಿ ಅಲ್ಲಿ ಅವ್ರ ಮನೆ ಪಕ್ಕನೇ ಇದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟರು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ನಮ್ಮ ಪೂಜ್ಯರಾಗಿಂತ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಗುರು ಬಸವೇಶ್ವರ ಸಂಸ್ಥಾನ ಮಠದ ಹುಲ್ಸೂರು ಅವರು ಸಮಾರಂಭದ ದಿವ್ಯ ನೇತೃತ್ವ ವಹಿಸಲಿದ್ದಾರೆ. ಈ ನಾಡಿನ ಶ್ರೇಷ್ಠ ಪ್ರವಚನಕಾರರು, ಜೊತೆಗೆ ಪ್ರಗತಿಪರ ವಿಚಾರವಾದಿಗಳಾದಂಥ ಪೂಜ್ಯ ಶ್ರೀ ನಿಜಗುಣ ಸ್ವಾಮೀಜಿಯವರು ಅಂದಿನ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಜೊತೆಗೇನೆ ಈ ಗ್ರಂಥದ ಲೇಖಕರಾಗಿರುವಂತ ಪೂಜ್ಯ ಶ್ರೀ ಗಾಯತ್ರಿ ತಾಯಿಯವರು ಮತ್ತು ಗಂಗಾಧರ ದೇವರು ಸಹ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಸಮಾರಂಭದ ಸಮ್ಮುಖವನ್ನ ಪೂಜ್ಯ ಶ್ರೀ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರು ಸಮಾರಂಭದ ಸಮ್ಮುಖವನ್ನು ವಹಿಸಲಿದ್ದಾರೆ. ಅಲ್ಲಿ ಆರ್ಟ್ ಗ್ಯಾಲರಿಯನ್ನ ನಮ್ಮ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆರವರು ಆರ್ಟ್ ಗ್ಯಾಲರಿನ ಉದ್ಘಾಟನೆ ಮಾಡ್ತಾರೆ. ಜೊತೆಗೇನೆ ಆ ಗ್ರಂಥ ಲೋಕಾರ್ಪಣೆಯನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸನ್ಮಾನ್ಯ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಅವರು ಆ ಉದ್ಘಾಟನೆ ಮಾಡಲಿದ್ದಾರೆ. ಜೊತೆಗೇನೆ ಅಲ್ಲೊಂದು ಮಹಾದ್ವಾರ ಇದೆ, ಆ ಮಹಾದ್ವಾರದ ಉದ್ಘಾಟನೆಯನ್ನ ನಮ್ಮ ಬೀದರ್ನ ಸಚಿವರಾಗಿರುವಂತಹ ಶ್ರೀ ರಹೀಂ ಖಾನ್ ರವರು ಆ ಗ್ಯಾಲರಿ ಅದನ್ನು ಉದ್ಘಾಟನೆ ಮಾಡ್ತಾರೆ. ಜೊತೆಗೆ ಮುಖ್ಯ ಅತಿಥಿಗಳಿಗೆ ನಮ್ಮೆಲ್ಲ ನೆಚ್ಚಿನ ಶಾಸಕರಾಗಿರುವಂತಹ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್ ಇರ್ಬೋದು, ಜೊತೆಗೇನೆ ನಮ್ಮ ಬೂಡಾ ಅಧ್ಯಕ್ಷರಾಗಿರುವಂತಹ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಅಂತ ಬಸವರಾಜ್ ಜಾಬಶೆಟ್ಟಿ ಸರ್ ಅವರು, ಯಾಕಂದ್ರೆ ಸಿ.ಬಿ. ಸೋಮಶೆಟ್ಟಿ ಅವರು ಕೆಲಸ ಮಾಡಿದ್ದು ಅದೇ ಸಂಸ್ಥೆಯಲ್ಲಿ, ಹೀಗಾಗಿ ಅವರು ಕೃಷಿ ಸಂಸ್ಥೆಗೂ ಅಧ್ಯಕ್ಷರಾಗಿದ್ದಾರೆ, ಅವರು ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಜೊತೆಗೇನೆ ಜಾನಪದ ಅಕಾಡೆಮಿಯ ಸನ್ಮಾನ್ಯ ಅಧ್ಯಕ್ಷರಾಗಿರುವಂತಹ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಸಹ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ನಮ್ಮ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಕಾರ್ಯದರ್ಶಿಗಳಂತ ಡಾಕ್ಟರ್ ಸಂತೋಷ್ ಹಾನಗಲ್ರವರು ಸಹ ಅಲ್ಲಿ ಭಾಗವಹಿಸ್ತಾರೆ. ಈ ಚಿತ್ರಕಲಾ ಸಂಘದ ಅಧ್ಯಕ್ಷ ಅಂತ ವಿಷ್ಣುಕಾಂತ ಠಾಕೂರ್ ಅವರು ಭಾಗವಹಿಸ್ತಾರೆ. ಬಹಳ ವಿಶೇಷವಾಗಿ ಒಂದು ಅಭಿನಂದನಾ ನುಡಿಯನ್ನ ಡಾಕ್ಟರ್ ಎಸ್ ಪಾಟೀಲ್ ಅವರು ಕಲಬುರಗಿನವರಾದ್ರೆ ಅವರು ಆ ಸಮಾರಂಭದ ಅಭಿನಂದನಾ ನುಡಿಯನ್ನ ಅವರು ಹೇಳ್ತಾರೆ. ಜೊತೆಗೇನೆ ಸಮಾರಂಭದ ಗೌರವ ಉಪಸ್ಥಿತಿಯಲ್ಲಿ ನಮ್ಮ ಬೀದರ್ನ GK foundation ಅಧ್ಯಕ್ಷರಾಗಿರುವಂತಹ ಗುರುನಾಥ್ ಕೊಳ್ಳೂರವರು, ಜೊತೆಗೆ ಇಡೀ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಸಿ.ಬಿ. ಸೋಮಶೆಟ್ಟಿರವರು ಮತ್ತೆ ಈ ಸೋಮಶೆಟ್ಟಿ ಅವರ ಕಲಾ ಪ್ರತಿಷ್ಠಾನದ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಅರುಣ್ ಕುಮಾರ್ ಹೊತ್ಪೇಟ್ರವರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಸಾಹಿತಿಗಳಾದಂತಹ ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಾಡಿ ಅವರು ಅಲ್ಲಿ ಪ್ರಾಸ್ತಾವಿಕ ಮಾತಾಡ್ತಾರೆ. ಅಲ್ಲಿ ನಾನೇ ಸ್ವಾಗತ ಮಾಡ್ತೀನಿ. ಆ ಸಂದರ್ಭದಲ್ಲಿ ಬೀದರ್ನ ಒಂದಿಷ್ಟು ಸಂಘ ಸಂಸ್ಥೆಗಳನ್ನ ಬಸವಪರ ಸಂಘಟನೆಯ ಅಧ್ಯಕ್ಷರಲ್ಲಿ ವಿಶೇಷ ಆಹ್ವಾನಿತರಾಗಿ ಕರೆಯಲಾಗಿದೆ. ಅದು ಪ್ರಭು ಹೊಸಮತಿ ಇರ್ಬೋದು, ಬಾಬು ಅಲಿರವರು ಇರ್ಬೋದು, ಶರಣಪ್ಪ ಮಿಠಾರೆ ಇರ್ಬೋದು, ಸೋಮಶೇಖರ್ ಪಾಟೀಲ್ರು, ಬಸವರಾಜ್ ಧನ್ನೂರವರು, ಜಯರಾಜ್ ಖಂಡ್ರೆರವರು, ರೇವಣಪ್ಪ ಮೂಲ್ಗೆ, ಜೊತೆಗೇನೆ ಅಲ್ಲಮ ಪ್ರಭು ನಾವದ್ಗೇರೆರವರು, ಜೊತೆಗೇನೆ ಆರ್ತಿ ಲಕ್ಷೆಟ್ಟಿ ಅವರು, ಇವರೆಲ್ಲರೂ ಆ ಸಮಾರಂಭದಲ್ಲಿ ವಿಶೇಷ ಆಹ್ವಾನಿತರಾಗಿ ಅಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಸಮಾಜದಲ್ಲಿ ಒಂದಿಷ್ಟು ಕೆಲಸ ಮಾಡಿದರು, ಒಂದಿಷ್ಟು ಈ ನಮ್ಮ ಕೃತಿಗೆ ಸಹಕಾರ ಮಾಡಿದರು, ಇಂಥವರೆಲ್ಲ ಸೇರ್ಕೊಂಡು ಒಂದಿಷ್ಟು ಜನರಿಗೆ ಅಲ್ಲಿ ಗೌರವ ಸನ್ಮಾನ ಕಾರ್ಯಕ್ರಮ ಕೂಡ ಅಲ್ಲಿ ಆಯೋಜನೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಈ ಒಂದು ಆರ್ಟ್ ಗ್ಯಾಲರಿ ಸಮಾರಂಭ ಬಹಳ ಅದ್ಭುತವಾಗಿ ಅಲ್ಲಿ ಜರುಗಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಅಷ್ಟೇ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಉದ್ದೇಶ ಏನಿದೆ ನಮ್ಮ ಪತ್ರಿಕಾ ಮಾಧ್ಯಮದ ಬಾಂಧವರಲ್ಲಿ ಅಂತಂದ್ರೆ, ಯಾಕಂದ್ರೆ ಇಂಥ ಸಿ.ಬಿ. ಸೋಮಶೆಟ್ಟಿ ಅವರು ವಯೋವೃದ್ಧರು, ಈಗಾಗಲೇ ಅಷ್ಟು ದಿನಾಗಿದೆ. ಸರ್ಕಾರ ಈ ಕಡೆ ಒಂಚೂರು ಗಮನವನ್ನು ಹರಿಸಬೇಕಾಗಿದೆ. ಇವತ್ತು ಲಲಿತಕಲಾ ಅಕಾಡೆಮಿ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಅಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾಗಿದ್ದಾರೆ. ಯಾಕಂದ್ರೆ ಅನೇಕ ಸಲ ಅನೇಕ ಜನರಿಗೆ ನಾವು ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದನ್ನು ನೋಡಿದ್ದೀವಿ. ಆದ್ರೆ ಇನ್ನ ಯಾಕೋ ಇಂಥ ಕಲಾವಿದರು ಇನ್ನ ಯಾಕೋ ಗುರುತಿಸುವಕ್ಕೆ ಇನ್ನೂ ವಿಳಂಬವಾಗಿದೆ ಅಂತಾನೆ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಮತ್ತು ಬೀದರ್ನಲ್ಲಿ ನಾವೇನು ಇವತ್ತು ಆರ್ಟ್ ಗ್ಯಾಲರಿ ಇವತ್ತೇನು ಇಲ್ಲಿ ನಡೀತಾ ಇದೆ, ಆಕ್ಚುಲಿ ಇದು ಆರ್ಟ್ ಗ್ಯಾಲರಿ ಆಗ್ಬೇಕಾಗಿದ್ದು ನಮ್ಮ ಕಲ್ಯಾಣದ ಅನುಭವ ಮಂಟಪಕ್ಕೆ ಆ ಕಡೆನೂ ಸಹ ಇದು ಒಯ್ಯುವಂತ ಒಂದು ಕೆಲಸಕ್ಕೆ ನಮ್ಮ ಸರ್ಕಾರ ಒಂದ್ ಸ್ವಲ್ಪ ಮನಸ್ಸು ಮಾಡ್ಬೇಕಾಗಿದೆ, ಪ್ರಾಧಿಕಾರನವರು ನೋಡ್ಬೇಕಾಗಿದೆ. ಯಾಕಂದ್ರೆ ಇವತ್ತಿನ 700 ಕೋಟಿಗಿಂತ ಹೆಚ್ಚಿನ ದುಡ್ಡಿನಲ್ಲಿ ಇವತ್ತಿನ ಅನುಭವ ಮಂಟಪ ಜರುಗ್ತಾ ಇದೆ. ಇವತ್ತು ನಾಡಿನ ಹಲವಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಅಲ್ಲಿ ಬರ್ತಾರೆ. ಈ ಗ್ಯಾಲರಿಗೆ ಅಲ್ಲಿ ಒಂದು ಸ್ಥಳಾವಕಾಶ ಮಾಡೋದ್ರ ಮೂಲಕ ನಾವೆಲ್ಲ ಗ್ಯಾಲರಿಯನ್ನ ಅಲ್ಲಿ ಇನ್ನೊಂದು ಮಾಡೋದ್ರ ಮೂಲಕ ಸರ್ಕಾರ ಈ ಕಡೆ ಮತ್ತು ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಕೂಡ ಸ್ವಲ್ಪ ಗಮನ ಹರಿಸಿದ್ರೆ ನಿಜವಾಗ್ಲೂ ಅಂತ ಒಬ್ಬ ಕಲಾವಿದರಿಗೆ ನಿಜವಾದ ಗೌರವ ಕೊಟ್ಟಂತ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ, ಮತ್ತೊಂದು ಸಲ ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ದಯವಿಟ್ಟು ಇದಕ್ಕೆ ಹೆಚ್ಚಿಗೆ ಪ್ರಚಾರವನ್ನು ಕೊಡೋದ್ರ ಮೂಲಕ, ಯಾಕಂದ್ರೆ ಇದು ಬಸವಣ್ಣನ ನಾಡು, ಇಡೀ ಜಗತ್ತೇ ಬಸವಣ್ಣನ ಬಗ್ಗೆ ಇವತ್ತು ಮಾತಾಡಕ್ಕೆ ಶುರು ಮಾಡಿದೆ. ಅದಕ್ಕೆ ಇಂಥ ಅಂತ ಸಾಹಿತಿಗಳನ್ನ ಮತ್ತೆ ಬಸವಣ್ಣ ವಿಚಾರಗಳನ್ನ ಮತ್ತೆ ಜನಮನಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಎಲ್ಲ ರಾಷ್ಟ್ರ ಜನನೂ ಸಹ ಇದೊಂದು ಗ್ಯಾಲರಿ ಇದೆ ಅಂತ ಗೊತ್ತಾಗುವಂತ ಕೆಲಸಕ್ಕೆ ದಯವಿಟ್ಟು ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸುಮಾರು 35ರಿಂದ 40 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಅವರು ನಿವೃತ್ತಿ ಆದ ನಂತರ ಅವ್ರಿಗೆ ಎಷ್ಟು ದುಡ್ಡು ಬಂದಿತ್ತು ಎಲ್ಲ ದುಡ್ಡನ್ನ ಅದಕ್ಕೋಸ್ಕರನೇ ಅವ್ರು ಹಾಕ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಈ ಸಂದರ್ಭ ಅವ್ರ ಕುಟುಂಬದವರಿಗೂ ನಾನು ಒಂದು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂದ್ರೆ ಅವ್ರಷ್ಟೆಲ್ಲ ಕೆಲಸಕ್ಕೆ ಮನೆಯವರು ಅಷ್ಟು ಸಪೋರ್ಟ್ ಮಾಡ್ಯಾರಲ್ಲ, ಹೀಗಾಗಿ ಅವರಿಗೂ ನಾವು ಒಂದು ಅಭಿನಂದನೆ ಸಲ್ಲಿಸಬೇಕು. ಅದು ಮುಕ್ತವಾಗಿರುತ್ತೆ, ಬೀದರ್ ಅಂತ ಯಾರೇ ಜನ ಬಂದ್ರು ಅಲ್ಲಿ ವೀಕ್ಷಣೆಗೆ ಅವಕಾಶ ಇರುತ್ತೆ.
ಮನೆಯವರು.
ನಾ ಸರ್ ಶಿಷ್ಯ ಕೂಡ ಇದ್ದೀನಿ.
ಅಲ್ಲಿ ಅವತ್ತು ಈಗ ಸವಿಸ್ತರವಾಗಿ ಆಲ್ರೆಡಿ ಇವರು ಅಣ್ಣವ್ರು ಹೇಳಿದ್ದಾರೆ. ಅವತ್ತಿನ ದಿವಸ ಅಲ್ಲಿದ್ದು ಸ್ಟೇಜು ಟೆಂಟಿನ ಅರೇಂಜ್ಮೆಂಟು ಮಾಡಿದ್ವಿ, ಅದ್ರ ಜೊತೆ ಊಟದ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಮಾಧ್ಯಮದವ್ರಿಗೆ ಒಂದು ಕಳಕಳಿ ವಿನಂತಿ ಏನಂದರೆ, ಇದು ಏನು ಆರ್ಟ್ ಗ್ಯಾಲರಿ ಇದೆ, ರಾಷ್ಟ್ರ ಮಟ್ಟದಲ್ಲಿ ಹೈಲೈಟ್ ಆಗಿ ಮಾಡ್ಬೇಕಂತ ಕಳಕಳಿಯಿಂದ ಕೇಳ್ಕೊತೀನಿ. ಇನ್ನೊಂದು, ಸಾಕಷ್ಟು ಜನರಿಗೆ ನೋಡಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಇವು ತಂದೆಲ್ಲ ಸ್ವಂತ ಖರ್ಚು ಮಾಡಿ ಇಷ್ಟೆಲ್ಲ ಇದು ಮಾಡಿ ಅವ್ರ ರಿಟೈರ್ಮೆಂಟ್ ಆದ್ಮೇಲೆ 15 ವರ್ಷ ಅದಕ್ಕೆ ಸತತವಾಗಿ ದುಡಿದಿದ್ದಾರೆ. ಅದಕ್ಕೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಒಂದು ಯಾವುದೋ ಒಳ್ಳೆಯ ಒಂದು ಇದು ಗೌರವ ಬರ್ಬೇಕನ್ನೋದೊಂದು ಕಳಕಳಿ ವಿನಂತಿ.
Thank you.
ಅಂತಂದ್ರೆ ಬಸವಣ್ಣನವರ ಇಡೀ ಜೀವನ ವೃತ್ತಾಂತವನ್ನ ಹುಟ್ಟಿನಿಂದ ಲಿಂಗೈಕ್ಯದವರೆಗಿನ ಪ್ರಮುಖ ಘಟ್ಟಗಳನ್ನ ಅವರು ತಮ್ಮ ಕೈ ಕುಂಚದಿಂದ ಅರಳಿಸಿ ನಿಲ್ಲಿಸಿದ್ದಾರೆ. ಇವಾಗೆಲ್ಲ ನಾವು ಬಹಳಷ್ಟು ಜೀವನ ನಮ್ದು ಬಹಳ ವೇಗವಾಗಿ ಸಾಗ್ತಾ ಇದೆ. ಪುಸ್ತಕ ಓದುವಂತಹ ಆ ಒಂದು ತಾಳ್ಮೆ ನಮ್ಗಿಲ್ಲ. ಈ ಚಿತ್ರಗಳನ್ನ ನೋಡ್ತಾ ಹೋದ್ರೆ ಬಸವಣ್ಣನವರ ಇಡೀ ಜೀವನ ನಮ್ಗೆ ಗೊತ್ತಾಗ್ತದೆ, ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಪ್ರಮುಖವಾದಂತಹ ಘಟ್ಟಗಳಲ್ಲಿ ಅಡಕವಾಗಿವೆ. ಇಂದಿನ ಯುವ ಪೀಳಿಗೆ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಅವರಿಗೆ ಕುತ್ಕೊಂಡು ಓದ್ರಿ ಅಂತ ಹೇಳಂತಂದ್ರೆ ಓದುವಂತಹ ಒಂದು ಹಂಬಲ ಅವರಿಗಿಲ್ಲ. ಆದ್ರೆ ಅವುಗಳನ್ನ ಚಿತ್ರದ ಮೂಲಕ ತೋರಿಸುವಂತಹ ಪ್ರಯತ್ನ, ವಿನೂತನವಾದಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದು ಎಲ್ಲರಿಂದ ಸಾಧ್ಯ ಇಲ್ಲ. ಪುಸ್ತಕಗಳನ್ನ ಯಾರಾದ್ರೂ ಪ್ರಯತ್ನ ಪಟ್ರೆ ಬರಿಬೋದು, ಆದ್ರೆ ಚಿತ್ರಕಲೆ ಅನ್ನುವಂಥದ್ದು ದೈವದತ್ತವಾಗಿ ಬರ್ಬೇಕಾಗ್ತದೆ. ಅದಕ್ಕೊಂದು ಬಹಳಷ್ಟು ಮನಸ್ಥಿತಿ ಸಿದ್ಧಗೊಳ್ಬೇಕಾಗ್ತದೆ. ಅದೊಂದು ತಪಸ್ಸು ಅಂತ ಹೇಳ್ಬೋದು ನಾವು. ಚ.ವಿ. ಸೋಮಶೆಟ್ಟಿ ಅವ್ರದ್ದು ಸಾಮಾನ್ಯ ಸಂಗತಿ ಅಲ್ಲ. ಬಹಳಷ್ಟು ತಾಳ್ಮೆಯಿಂದ ಅವರು ತಮ್ಮ ಇಡೀ ಜೀವನವನ್ನೇ ಅದಕ್ಕಾಗಿ ತ್ಯಾಗ ಮಾಡಿದ್ದಾರೆ ಅಂತ ಹೇಳಂತಂದ್ರೂ ಕಡಿಮೆನೆ ಅಂತ. ಈಗಾಗಲೇ ಅವ್ರಿಗೆ ವಯಸ್ಸಾಯಿತು, ವಯೋವೃದ್ಧರು ಅವರು, ರಿಟೈರ್ಮೆಂಟ್ ಆಗಿದೆ. ಆದ್ರೂ ಸುಮಾರು 14-15 ವರ್ಷಗಳ ತಪಸ್ಸು ಅದರಲ್ಲಿ ಅಡಕ ಆಗಿದೆ. ಒಂದೊಂದು ಚಿತ್ರಗಳು ಬಹಳಷ್ಟು ಅದ್ಭುತವಾಗಿವೆ. ಅವುಗಳನ್ನು ನೋಡ್ತಾ ಇದ್ರೆ ನಾವು ನಿಜವಾಗಿಯೂ 12ನೇ ಶತಮಾನದಲ್ಲಿ ಶರಣರೇ ನಮ್ಮ ಎದುರು ಬಂದಿದ್ದಾರೆ, ಬಸವಣ್ಣನವರೇ ನಮ್ಮ ಎದುರು ಬಂದಿದ್ದಾರೆ ಅನ್ನುವಂತಹ ಸನ್ನಿವೇಶಗಳು ಅಲ್ಲಿ ಕಟ್ಟಿಕೊಡ್ತದೆ. ಅದಕ್ಕಾಗಿ ಅಂತಹ ಒಂದು ಅದ್ಭುತವಾದಂತಹ ಕಲೆ ಬೀದರ್ ಜಿಲ್ಲೆಗೆ ಮಾತ್ರ ಸೀಮಿತ ಆಗೋದು ಅದು ಒಂದು ನಮ್ಗೆ ಅನಾಹುತ ಅಂತ ಹೇಳಿ ಹೇಳ್ಬೋದು ನಾವು. ಅದಕ್ಕಾಗಿ ಇದು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ತಲುಪಬೇಕು. ಬಸವಣ್ಣನವರ ಈಗಾಗಲೇ ನಮ್ಮ ಧರ್ಮಗುರು ಬಸವಣ್ಣನವರ ಹೆಸರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರುವಂತದ್ದನ್ನ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಈ ಚಿತ್ರಗಳು ಕೂಡ ಆ ಸದ್ದನ್ನ ಮಾಡ್ಬೇಕು ಅಂತ ಹೇಳಿ ನಮ್ಮ ಇಚ್ಛೆ. ಹೇಳಿದ್ದನ್ನ ಕೇಳ್ತೀವಿ, ಎಲ್ಲೊಂದಿಷ್ಟು ಓದ್ತೀವಿ, ವಚನಗಳನ್ನ ಓದ್ತೀವಿ. ಈ ಒಂದು ಚಿತ್ರಚರಿತ್ರೆ ಅನ್ನುವಂತಹ ಒಂದು ಪುಸ್ತಕ ಇದೆಯಲ್ಲ, ಅದು ಕೂಡ ಅದನ್ನೇ. ಅದರಲ್ಲಿಯೂ ಬಸವಣ್ಣನವರ ಇಡೀ ಜೀವನ ಸಾಹಿತ್ಯದೊಂದಿಗೆ ಅಲ್ಲಿದೆ, ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯಲ್ಲಿ. ಆ ಪುಸ್ತಕಗಳು ಈಗಾಗಲೇ ಬಿಡುಗಡೆಗೊಂಡಿವೆ. ಮತ್ತೊಂದು ಸಲ ಗ್ರಂಥದ ಲೋಕಾರ್ಪಣೆಯ ಕಾರ್ಯಕ್ರಮ ಇಲ್ಲಿ ಜರುಗ್ತದೆ. ಆ ಪುಸ್ತಕಗಳು ಕೂಡ ಬಹಳಷ್ಟು ಪ್ರಚಾರ ಆಗ್ಬೇಕು, ಎಲ್ಲರ ಮನೆಯಲ್ಲೂ ಅದು ಇರಬೇಕು ಅನ್ನುವಂತಹ ಆಸೆ ನಮ್ದಾಗಿದೆ.
ಈ ಒಂದು ಕಾರ್ಯಕ್ರಮನ ನಮ್ಮ ಆರ್ಟ್ ಗ್ಯಾಲರಿದು ಟ್ರಸ್ಟ್ ಮುಖಾಂತರ ಇದನ್ನ ಒಂದು ಗ್ಯಾಲರಿ ಓಪನ್ ಮಾಡಬೇಕು ಅನ್ನೋ ವಿಚಾರಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮತ್ತು ಈ ವಚನ ಸಮೂಹ ಸಂಸ್ಥೆ ವತಿಯಿಂದ ಒಂದು ಬೃಹತ್ ಕಾರ್ಯಕ್ರಮ ನಾವು ರೂಪಿಸೋಣ ಅಂತ ಹೇಳಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ವಂದನಾರ್ಪಣೆ ಹೇಳೋ ಅವಕಾಶದ ಜೊತೆಗೆ ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಬ್ಬ ಚಿತ್ರಕಲಾವಿದರು ಅವರ ಬಡತನದ ಜೀವನದಲ್ಲಿ ದೊಡ್ಡ ಸಂಸಾರ ಇದ್ರೂ ಕೂಡ ಮತ್ತು ಅವರ ಕುಟುಂಬದ ಜವಾಬ್ದಾರಿ ಜೊತೆ ಜೊತೆಗೆ ಅವರ ಕಲೆಯನ್ನ ಬಸವಾದಿ ಶರಣರಿಗೆ ಮುಡುಪಾಗಿ ಇಟ್ಟಿರುವಂತಹ ಒಬ್ಬ ಅಪರೂಪದ ಕುಂಚ ಕಲೆಯ ಸಂತ ನಮ್ಮ ಜಿಲ್ಲೆಯಲ್ಲಿ ಇರೋದು ಅದು ಮೊದಲನೇ ಹೆಮ್ಮೆಯ ವಿಷಯ.
ಮೊಬೈಲ್ ಇಟ್ಕೊರ ಮೈಕ್.
ಅವರು ತಮ್ಮ ಅನಾರೋಗ್ಯ, ಈಗ ಅವರಿಗೆ ನಡ್ಬರ್ಕ್ ಒಂದ್ಸರಿ ಸ್ಟಂಟ್ ಕೂಡಿಸ್ಕೊಳ್ಳುವಂತ ಅವಶ್ಯಕತೆ ಬಂದರೂ ಕೂಡ ಅಂಥದನ್ನೆಲ್ಲವನ್ನು ಮೆಟ್ಟಿ ನಿಂತು ಒಂದು ತಪಸ್ಸಿನ ರೀತಿಯಲ್ಲಿ ಅವರು ಗುರುಬಸವಣ್ಣನವರ 125ಕ್ಕೂ ಹೆಚ್ಚು ಚಿತ್ರಗಳನ್ನು ಬಿಡಿಸಿ ಒಂದು ತಮ್ಮದ ಮಗನ ಸಹಾಯದಿಂದ ಒಂದು ಬಿಲ್ಡಿಂಗ್ ಅನ್ನು ಕಟ್ಟಿ ಆರ್ಟ್ ಗ್ಯಾಲರಿ ಮಾಡಿ ಅಲ್ಲಿ ಪ್ರದರ್ಶನ ಮಾಡ್ತಾ ಇರೋದು ಇದು ಇಲ್ಲಿವರೆಗೆ ಒಂದು ಸಂಗತಿ. ಇದರ ನಂತರದಲ್ಲಿ ನಮ್ಮ ಸಿದ್ದರಾಜ್ ಪಾಟೀಲ್ ಸರ್ ಹೇಳೋದಂಗೆ ಇದರ ಮುಖಾಂತರ ಸಂಶೋಧನೆಗಳು ಮತ್ತು ವಿದ್ಯಾರ್ಥಿಗಳು ಇದರ ಅಧ್ಯಯನದಲ್ಲಿ ತೊಡಗಬೇಕು ಅಂತ ಹೇಳಿ ಆ ಟ್ರಸ್ಟ್ ವತಿಯಿಂದ ಚಟುವಟಿಕೆ ಮಾಡ್ತಾ ಇರೋದು ಎರಡನೇ ರೀತಿಯಲ್ಲಿ ನಡೆದಿದೆ. ಮತ್ತು ಈ ಕಲಾವಿದರಿಗೆ ರೆಕಗ್ನೈಸೇಷನ್ ಸಿಗಬೇಕಂತ ಹೇಳಿ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಅದು ಒಂದು ರೀತಿಯಲ್ಲಿ ಮತ್ತು ಇತರ ಎಲ್ಲ ಗಣ್ಯರಿಗೆ ಸೇರಿಸ್ಕೊಂಡು ಒಂದು ಚಟುವಟಿಕೆ ಮಾಡ್ತಾ ಇದ್ದಾರೆ. ಈಗ ನಾವು ಜನಸಾಮಾನ್ಯರು ನಾವು ಏನು ಮಾಡ್ಬೇಕಾಗಿರೋದು ಏನಂತಂದ್ರೆ, ಆ ಪುಸ್ತಕಗಳನ್ನು ಅವ್ರು ಅಷ್ಟು ಖರ್ಚು ಮಾಡಿ ಮಾಡಿದ್ದನ್ನ ನಾವು ಖರೀದಿ ಮಾಡಿ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ಮಕ್ಕಳಿಗೆ ಓದುವ ರೀತಿಯಲ್ಲಿ ನಾವು ಸಹಾಯ ಮಾಡಿದ್ವಿ ಅಂದ್ರೆ, ಮತ್ತು ಸಹೋದರಿ ಲಿಂಗಾರ್ತಿಯವರು ಹೇಳ್ದಂಗೆ ನಾವು ನಮ್ಮ ಕಾರ್ಯಕ್ರಮಗಳಲ್ಲಿ ಆ ಪುಸ್ತಕಗಳನ್ನ ಯಾರು ಸೂಕ್ತ ಇರ್ತಾರೆ ಅಂಥವ್ರಿಗೆ ಅದ್ರ ಬಗ್ಗೆ ಅಭಿಮಾನ ಇರ್ತದೆ, ಚಿತ್ರಕಲೆ ಬಗ್ಗೆ ಅಭಿಮಾನ, ಬಸವಣ್ಣನವ್ರ ಬಗ್ಗೆ ಅಭಿಮಾನ ಇದ್ದವರಿಗೆ ಅಂಥದನ್ನ ಕೊಡೋದ್ರ ಮುಖಾಂತರ ಆ ಸಂಸ್ಥೆಗೆ ನಾವು ಸಹಾಯ ಮಾಡಿದಾಗ ಆಗ್ತದೆ. ಆ ಟ್ರಸ್ಟಿಗೆ ದೇಣಿಗೆಗಳ ಅವಶ್ಯಕತೆ ಇದ್ರೂ ಕೂಡ ದೇಣಿಗೆ ಪಡೆಯೋದು ಅಷ್ಟು ಸರಳ ಇಲ್ಲ. ಆದ್ರೂ ನಾವು ಜನಸಾಮಾನ್ಯರೇನಪ್ಪಾ ಅಂತಂದ್ರೆ ಅದನ್ನ ಪುಸ್ತಕಗಳನ್ನ ಖರೀದಿ ಮಾಡೋದ್ರ ಮುಖಾಂತರ ನಾವು ಅವರಿಗೆ ಸಹಾಯ ಮಾಡ್ಬೋದು, ಕಲಾವನ್ನ ಪ್ರೋತ್ಸಾಹ ಮತ್ತು ಗುರುಬಸವಣ್ಣನವರ ಸೇವೆ ಮಾಡ್ದಂಗೆ ಆಗ್ತದೆ ಅಂತ ಹೇಳ್ತಾ ಅವತ್ತಿನ ದಿನ ನಾವು ಪುಸ್ತಕಗಳನ್ನು ಮಾರಾಟ ಕೂಡ ರಿಯಾಯಿತಿ ದರದಲ್ಲಿ ಇಡ್ತೀವಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ಬಹಳ ಖರ್ಚು ವೆಚ್ಚ ಆಗ್ತಾ ಇರೋದ್ರಿಂದ ಅದನ್ನ ನಾವು ಸರಿದೂಗಿಸ್ಲಿಕ್ಕೆ ಟ್ರಸ್ಟ್ ವತಿಯಿಂದ ಆಗ್ಲಿ ಮತ್ತು ಎಲ್ಲ ಇದರಿಂದ ಆಗಂಗಿಲ್ಲ. ಅದಕ್ಕೆ ಪುಸ್ತಕಗಳನ್ನು ಕೂಡ ರಿಯಾಯಿತಿ ದರದಲ್ಲಿ ಮಾರ್ತೀವಿ. ಆ ರಿಯಾಯಿತಿ ದರದಲ್ಲಿ ಇರೋಂಥ ಪುಸ್ತಕಗಳನ್ನು ಎಲ್ಲ ಜನಸಾಮಾನ್ಯರು ಖರೀದಿ ಮಾಡಬೇಕು.
ಫ್ರೀ ಮಾಡಿದ್ದಾರೆ. ಹಾಗಾಗಿ ನಮ್ಮ ಅಸೋಸಿಯೇಷನ್ ಕೂಡ ಈ ಕಾರ್ಯಕ್ರಮಕ್ಕೆ ಅದು ಒಂದೇ ಕಾರಣದಿಂದ ಇದೆ. ರಾಜೇಂದ್ರ ಸಿಂಗ್ ಪವಾರ್ ಸರ್ ಅವರು ನಮ್ಮ ಲೈಫ್ ಮೆಂಬರ್ ಆಗಿದ್ದು, ಅವರು ನಮ್ಗೆ ಒಂದು ಮನವಿ ಮಾಡಿದ್ರು ಅವ್ರ ಕಡೆಯಿಂದ. ಏನು ಅಂತಂದ್ರೆ, ನೀವೇನಾದರೂ ಕಾರ್ಯಕ್ರಮ ಮಾಡ್ತೀರಾ ಅಂತಂದಾಗ ಅಧ್ಯಕ್ಷರು ಮತ್ತೆ ಕೌನ್ಸಿಲ್ ಮೆಂಬರ್ ಕಲ್ತು ಒಂದು 51,000 ಒಂದು ದೇಣಿಗೆ ಕೊಡೋಣ ಅಂತ ಹೇಳಿ ಸೋನಾರೆ ಸರ್ ಮತ್ತೆ ಚನ್ಶೆಟ್ಟಿ ಸರ್ ಮುಂದೆ ಬಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಭಾಗವಹಿಸಬೇಕು ಇಂಥ ಕಾರ್ಯಕ್ರಮದಲ್ಲಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.